ಎಲ್ಲರಿಗೂ ನಮಸ್ಕಾರ ರೀ. ಇನ್ನೊಮ್ಮೆ ನಮಸ್ಕಾರ ಯಾಕೆ ಹೇಳಕತ್ತೀವಿ ಅಂದ್ರೆ ನಿಮ್ಮಿಂದ ನಮ್ಗೆ ಏನೋ ಒಂದು ಬಂದದ ಯೂಟ್ಯೂಬ್ ಕಡೆನಿಂತ. ಯಾಕಂದ್ರೆ ಇದು ಎಲ್ಲರದ ಸೂತ್ರಧಾರಿ ಅಂತಾರಲ್ರಿ, ಇದು ಎಲ್ಲ ಕ್ರೆಡಿಟ್ ನಿಮಗೆ ಹೋಗ್ಬೇಕ್ರಿ. ಯಾಕಂದ್ರೆ ಇವತ್ತಿನ ದಿನ ನಾವು ಕಂಡೀವಿ ಅಂದ್ರೆ ಅದು ನಿಮ್ಮಿಂದೆ ನಾವು ಕಂಡೀವಿ, ಹೌದಿಲ್ಲ? ಸೊ ಏನಾರ ಹೇಳಕ್ ಇಷ್ಟಪಡ್ತೀರಿ ಮತ್ತಂಗಿದವ್ರಿಗೆ, ನಮ್ಮ ಅಣ್ಣ ತಮ್ಮದವ್ರಿಗೆ ಏನಾರ ಹೇಳ್ರಿ.
ಏನು ನೀನು ಹೇಳ.
ಇಲ್ಲ ಇಲ್ಲ, ಹೇಳು ಹೇಳು.
ಏನು ಹೇಳೋದಾಗಿಲ್ಲ, ನೀನು ಹೇಳ.
ಆ?
ನೀನೇ ಹೇಳ.
ನೋಡ್ರಿ ಹ್ಯಾಂಗ್ ಮಾಡ್ತಾನ್ರಿ ಸಂತೋಷ. ಸೊ ನಿಮ್ಮ ಎಲ್ಲರ ಪ್ರೀತಿ ಅಭಿಮಾನ ಸಪೋರ್ಟ್ ನಿಂತ ನಮ್ಗೆ ನೋಡ್ರಿ ಯೂಟ್ಯೂಬ್ ಕಡೆ ನಿಂತ ಪೇಮೆಂಟ್ ಬಂದೇ ಬಿಟ್ಟದ್ ನೋಡ್ರಿ. ಆ, ಒಂದು ಎರಡು ತಿಂಗಳ ಹತ್ತತ್ ನಮಗ ಬರ್ಬೇಕಂತಂದರ.
ಯಪ್ಪೋ.
ಸೊ ನೋಡ್ರಿ, ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಎಷ್ಟು ಬಿ ಧನ್ಯವಾದಗಳು ಹೇಳಿದ್ರು ಕಮ್ಮಿನೇ ಅದ ರೀ. ನಿಮ್ಗೆಲ್ಲರಿಗೂ ಇಡೀ ನನ್ನ ಯೂಟ್ಯೂಬ್ ಕುಟುಂಬಕ್ಕ, Ambika Santosh kutumbaka thank you so much ಹೇಳಕ್ ಇಷ್ಟಪಡ್ತೀನಿ ರೀ. ಯಾಕಂದ್ರ ನಿಮಗ ಎಷ್ಟು ಬಿ thanks ಹೇಳಿದ್ರು ಕಮ್ಮಿನೇ ಅದ ರೀ. ಸೊ ಇವತ್ತು ನಮಗ ನಿಮ್ಮಿಂದ ಬಂದಂತ ಗಿಫ್ಟ್ ನಾವು ನಿಮಗ ತೋರ್ಸ್ಬೇಕಂತ ಅಲ್ಲತ್ತೀವ್ರಿ. ಸೊ ನಮಗ ಯೂಟ್ಯೂಬ್ ಕಡೆನಿಂತ ಇದು ಪೇಮೆಂಟ್ ಬಂದದ ನೋಡ್ರಿ. ಯಾರು ಹಿಡಿ ಇಬ್ರು ಹಿಡಿಯಂಬ್ರಿ. ಇದು ನಿಮ್ಮ ಸಪೋರ್ಟ, ನಿಮ್ಮ ಪ್ರೀತಿ, ನಿಮ್ಮ ಅಭಿಮಾನ, ವಿಶ್ವಾಸ ನಿಂತಂತ ಬಂದಂತ ಪೇಮೆಂಟ್ ಅದ ರೀ. ಇದಕ್ಕೆ ನಾ ಯಾವಾಗ ಬಿ ಲೈಫ್ ಲಾಂಗ ಚಿರಋಣಿಯಾಗಿ ಹೇಳಕ್ ಇಷ್ಟಪಡ್ತೀನಿ ರೀ. ಇಷ್ಟು ದಿನ ಯಾವಾಗ ಬಿ ಸಂತೋಷ್ ಅವ್ರು ನನಗೆ ಕೊಡ್ತಿದ್ರು, ನಾನು ಸಂತೋಷ ನಂಗೆಲ್ಲ ಕೊಡಿಸ್ತಿದ್ದ. ಏನಿದ್ರು ಸಂತೋಷನ ಮ್ಯಾಗೆ ಡಿಪೆಂಡ್ ಇರ್ತಿದ್ದೆ. ಸೊ ಸಂತೋಷ್ ಯಾವಾಗ ಬಿ ಅಂತಿದ್ದ, ಅಂಬಿಕಾ ನಿನಗೂ ಏನಾರ ಒಂದು ಮಾಡಿಸ್ತೀನಂತ, ಲೈಫ್ ಟೈಮ್ ಬರಲಿ ಟೈಮ್ ಬರಲಿ ಮಾಡಿಸ್ತೀನಿ ಅಂತ ಅಂತಿದ್ದ. ಬಟ್ ನನ್ಗೆ ಯಾವುದು ಕೆಲ್ಸಕ್ಕೆ ಅವ ಹಚ್ಕೊಟ್ಟಿಲ್ರಿ. ಎಲ್ಲಿ ನಂಗೆ ಯಾವುದು ಕೆಲಸ ಮಾಡಕ್ಕೆ ಹಚ್ಕೊಟ್ಟಿಲ್ಲ, ಎದಕ್ಕೂ ಹಚ್ಕೊಡ್ಲಿಲ್ಲ ಅವ. ನನಗೆ ಏನೋ ನೋಡ್ರಿ, ಅವ ಒಬ್ಬನೇ ಮನಾರ್ ಕಷ್ಟಪಡ್ತಾನ್ರಿ. ಅವ ಒಬ್ಬನೇ ಡೆಲ್ಲಿ ಅಂತ ಸಿಟಿದಾಗ ಒಂದು ಪೇಮೆಂಟ್ದಾಗ ಎಲ್ಲ ಆಗಂಗಿಲ್ಲ, ನಿಮಗೆಲ್ಲ ಗೊತ್ತಿದೆ ಮಾತದ, ಹೌದಲ್ಲ? ಸೊ ಹೆಂಗಾರೆ ಮಾಡಬೇಕು, ನಾನು ನನ್ನ ಗಂಡ ಸಪೋರ್ಟ್ ಮಾಡ್ಬೇಕಲ್ಲಪ್ಪ ಅಂತ ಒಂದು ಇಬ್ರು ಕಲ್ತು ಒಂದು ಡಿಸಿಷನ್ ತಗೊಂಡೆವು. ಸೊ ಆ ಡಿಸಿಷನ್ ತಗೊಂಡಿದ್ದ ತಕ್ಕಂತೆ ಸಕ್ಸಸ್ ಆಗ್ಯದ. ಇದು ಸಾಕ್ಷಿ ಅಂತಾರಲ್ರಿ, ಇವತ್ತು ನಮ್ಮ ಕೈಯಾಗ ಇದು ಸಾಕ್ಷಿ ಅದ ನೋಡ್ರಿ. ಸೊ ಇದು ಎಲ್ಲದರ ಕಾರಣ ನೀವು ರೀ. ಆ್ಯಂಡ್ ನಿಮ್ಮೆಲ್ಲರಿಗೂ thank you so much. Ambika Santosh ಕುಟುಂಬಕ್ಕೆ ನೀವೆಲ್ಲರೂ ಇಷ್ಟೊಂದು ಪ್ರೀತಿ ಅಭಿಮಾನ ವಿಶ್ವಾಸ ಕೊಟ್ಟಿರಿ. ಅದಕ್ಕೋಸ್ಕರ ಇದರ ಹಿಂದೆ ಎಷ್ಟು ಜನ ಸಪೋರ್ಟ್ ಅದ ಅಂತಂದ್ರೆ ಅನ್ಲಿಮಿಟೆಡ್ ಮಂದಿ ಸಪೋರ್ಟ್ ಅದ ನೋಡ್ರಿ. ನನ್ನ ಗಂಡಗಂತೂ ನಾನು ಎಷ್ಟು thank you ಹೇಳಿದ್ರು ಕಮ್ಮಿನೇ, ಅದನ್ನು ಮತ್ತೊಮ್ಮೆ ಹೇಳ್ತೀನಿ thank you so much. And ನನ್ನ ಎರಡು ಮಕ್ಕಳಿಗೂ ಕೂಡ thank you so much. ನಮ್ಮ ಅತ್ತಿ ನಮ್ಮ ಮಾವ ಹೆಂಗಂದ್ರ ನೋಡ್ರಿ, ಎಲ್ಲರೂ ಅಂದ್ರೆ ಏ ಮನೆಗೆ ಇರಬೇಕು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು, ಅವ್ರು ಹಂಗಿಲ್ರಿ. ನಾ ಎಲ್ಲಿ ಹೋದ್ರು ನಮ್ಮ ಮಾಮ ಅಂತೂ ನನಗೆ ಎಷ್ಟು ಏನು ಹೇಳ್ಬೇಕಪ್ಪ, ಅವ್ರು ಒಂಥರ ಬೆಸ್ಟ್ ಫ್ರೆಂಡ್ ಇದ್ದಂಗೆ ನೋಡ್ರಿ. ನನಗೆ ಎಲ್ಲದಕ್ಕ ನಂಗೆ ಸಪೋರ್ಟ್ ಮಾಡ್ತಾರೆ. ತಾಳ್ಮೆ ಶಕ್ತಿಲಿ ಕೆಲಸ ಮಾಡು ಅಂಬಿಕಾ, ಯಾರಿಗೂ ಏನು ಅನ್ಲಕ್ ಹೋಗ್ಬೇಡ. ನಂಗೆ ಸ್ವಲ್ಪ ಸಿಟ್ಟು ಜಾಸ್ತಿ ಅದ. ಸೊ ಯಾವಾಗ ಭೀ ನೋಡ್ರಿ ನನಗೆ ಅವರು ಭಾಳ ತಾಳ್ಮೆ ಶಕ್ತಿಲೇ ಮಾತಾಡಕ್ಕೆ ಹೇಳ್ತಾರೆ, ಅಂಬಿಕಾ ಹಂಗೆ ಮಾಡಿ ಹಿಂಗೆ ಮಾಡು, ಒಳ್ಳೆ ರೀತಿಲೇ ಡೈರೆಕ್ಷನ್ ಕೊಡ್ತಾರೆ. ಆ್ಯಂಡ್ ನಮ್ಮ ತಂದೆ ತಾಯಿ ಆಶೀರ್ವಾದ ಸಪೋರ್ಟ ನಿಮ್ಮೆಲ್ಲರಿಗೂ ಗೊತ್ತದ. ಈ ಕಡೆ ಈ ಕಡೆ ಅಂತೂ ನಮ್ಮ ಅಣ್ಣ ತಮ್ಮದವ್ರು ಭೀ ಬಂದಾರ ಬಿಟ್ರೆ ನೋಡಿದ್ರೆ ನಮ್ಮ ಕಾಕ ಕಾಕಿ ಮಕ್ಕಳು, ನಮ್ಮ ಕಾಕ ಅಂತೀನಲ್ಲ, ಅವ್ರೆಲ್ಲರೂ ಸಪೋರ್ಟ, ಹಿಂಗೆ ವಿಡಿಯೋಸ್ ಮಾಡು, ಹಂಗೆ ವಿಡಿಯೋಸ್ ಮಾಡು, ಹಂಗೆ ವ್ಯೂ ಮಸ್ತ್ ಬರ್ತದೆ, ಹಿಂಗೆ ಬರ್ತದೆ, ಅವ್ರು ಭೀ ಯಾವಾಗ ಭೀ ಹೇಳ್ಕೊತಿರ್ತಾರ, ಮಾಡ್ಕೋತಿರ್ತಾರ. ಸೊ ಎಲ್ಲರಿಗೂ ನನ್ನ ಇಡೀ ಕುಟುಂಬಕ್ನು, ತಳವಾರ್ ಕುಟುಂಬಕ್ನು, ಜಮಾದಾರ್ ಕುಟುಂಬಕ್ನು, ಜಾಧವ್ ಕುಟುಂಬಕ್ನು ಮತ್ Ambika Santosh ಕುಟುಂಬಕ್ನು thank you thank you thank you so much ಹೇಳಕ್ ಇಷ್ಟಪಡ್ತೀನಿ. ಇದೆಲ್ಲ ಯುತ್ ಇದ್ರ ಕಾರಣ ಯಾರಂದ್ರ ನೀವು ರೀ. ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು ಅಂತ ಹೇಳಕ್ ಇಷ್ಟಪಡ್ತೀನಿ ರೀ. ಆ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ thank you so much. ನೋಡ್ರಿ, ಈ ಬಂದಂತ ಪೇಮೆಂಟ್ ಒಳಗ ನಮ್ ಮೂರ್ ಜನಕ್ಕ ಡಿವೈಡ್ ಮಾಡಕತ್ತೀನ್ರಿ. ಯಾರು ಏನು ಎಂತದಂತ ಕೇಸಿಂದ್ರ ನೋಡ್ರಿ. ಯಾಕಂದ್ರ ಎಲ್ಲರೂ ಬಹಳ ಜನ ನನ್ನ ಲೈಫ್ನಾಗ ಬಹಳ ಜನ ಬರ್ತಾರ ಹೋಗ್ತಾರ, ಆದ್ರ ಇವರಿಂದ ನಾ ಇಲ್ಲಿ ಬಂದಿನ ಅಂತ ಹೇಳ್ಕೊತ ಹೇಳ್ಕೋಕ ಹೆಮ್ಮೆಲೆ ಇಷ್ಟಪಡ್ತೀನಿ ನೋಡ್ರಿ. ಸೊ ಅರ್ಧ ಅಮೌಂಟ್ ಹೋಲಕತ್ತದ ಸಂತೋಷ್ ಅವ್ರಿಗೆ. ಇದು ಇಷ್ಟು ದಿನ ನೀ ನನಗ
<laughs>
ಏ ಯಾಕಂದ್ರ ನೋಡ್ರಿ, ನಮ್ಮ ಮದ್ವೆಯಾಗ ಹದಿಮೂರು ವರ್ಷ ಐತ್ರಿ. ನಾ ಕೇಳಕಿತ್ತ ಪೆಲನೆ ನನ್ ಮುಂದ ಹಾಜಿರ್ ಮಾಡ್ಯಾನ್ರಿ. ನನಗ ಯಾವುದೇ ಒಂದು ದಿನಾನು ನನಗ ಇದ್ರ ಕೊರತೆ ಅದ ಅಂತ ನನಗ್ ಎಂದೂನು ನನಗ ಕೊರತೆ ಅದ ಅಂತ ನನ್ಗೆ ಹೇಳ್ಕೊಟ್ಟಿಲ್ಲ ನೋಡ್ರಿ. ಸೊ ನನ್ನ ಮುದ್ದಿನ ಗಂಡ, thank you so much. ಇನ್ನ ಎರಡ್ ಅದ್ ಯಾರ್ದ ಅದ್ರ ನಮ್ಮ ಅತ್ತಿ ನಮ್ಮ ಮಾವಂದದ.